ಇದೀಗ ಡ್ರೋನ್ ಪ್ರತಾಪ್ಗೆ ಸರಿಯಾಗಿ ಬೈದು ಕ್ಲಾಸನ್ನ ತಗೊಂಡಿದ್ದಾರೆ ನಮ್ರತಾ ಅವರು. ಹಾಗಾದ್ರೆ ನಮ್ರತಾ ಅವರು ಯಾತಕ್ಕಾಗಿ ಡ್ರೋನ್ ಪ್ರತಾಪ್ ಅವರಿಗೆ ಬೈತಾರೆ, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಕಳಪೆನ ಕೊಟ್ಟಿರುವುದು ಸಂಗೀತ ಅವರಿಗೆ. ಮನೆಯವರೆಲ್ಲರೂ ಕೂಡ ಒಮ್ಮತದಿಂದ ಸಂಗೀತ ಅವರಿಗೆ ಕಳಪೆ ಕೊಡ್ತಾರೆ. ಆದ್ರೆ ಡ್ರೋನ್ ಪ್ರತಾಪ್ ಅವರು ನಮ್ರತಾ ಹೆಸರು ತಗೋತಾರೆ. ನಮ್ರತಾ ಅವರು ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ, ಹೀಗಾಗಿ ನಾನು ಅವರಿಗೆ ಕಳಪೆ ಕೊಡ್ತೀನಿ ಅಂತ. ಇದರಿಂದಾಗಿ ನಂತರ ನಮ್ರತಾ ಅವರು ಎಲ್ಲರಿಗೂ ಕೂಡ ಬೈಕೊಂಡ್ಬರ್ತಾರೆ, ನಾನು ಏನು ಮಾಡಿ, ನಾನು ಚೆನ್ನಾಗಿ ಆಟ ಆಡಿದ್ದೀನಿ ಹಾಗೆ ಹೇಗೆ ಅಂತ. ನಂತರ ಡ್ರೋನ್ ಪ್ರತಾಪ್ ಮೇಲೆ ಚೆನ್ನಾಗಿ ಕೂಡ ಚಾರ್ಜ್ ಮಾಡ್ತಾರೆ. ಯಾಕೆಂದರೆ ಡ್ರೋನ್ ಪ್ರತಾಪ್ ಅವರು ನಮ್ರತಾ ಹೆಸರನ್ನ ತಗೋತಾರೆ. ಜೊತೆಗೆ ಸಂಗೀತ ಅವರಿಗೆ ಯಾಕೆ ಎಲ್ಲರೂ ಕೂಡ ಕಳಪೆನ ಕೊಡ್ತಾ ಇದ್ದೀರ ಅನ್ನುವಂಥ ಮಾತನ್ನು ಕೂಡ ಪ್ರಶ್ನೆ ಮಾಡ್ತಾರೆ ಡ್ರೋನ್ ಪ್ರತಾಪ್ ಅವರು. ಇದರಿಂದಾಗಿ ನಮ್ರತೆಗೆ ಕೋಪ ಬರುತ್ತೆ. ಜೊತೆಗೆ ಡ್ರೋನ್ ಪ್ರತಾಪ್ ಅವರು ನಮ್ರತ ಹೆಸರನ್ನ ತಗೊಂಡಿರ್ತಾರೆ. ನಾನು ಕಳಪೆಯಾಗಿ ಆಡಿಲ್ಲ, ನಾನು ಚೆನ್ನಾಗಿ ಆಟ ಆಡಿದ್ದೀನಿ, ಸಂಗೀತ ಕಳಪೆಯಾಗಿ ಆಟ ಆಡಿರೋದು, ಅಷ್ಟು ಅವಳ ಪರ್ಫಾರ್ಮೆನ್ಸ್ ಚೆನ್ನಾಗಿರಲಿಲ್ಲ, ಟೀಮ್ ಲೀಡರ್ ಆಗಿ ಚೆನ್ನಾಗಿ ಕರೆಕ್ಟಾಗಿ ಆಟ ಆಡಬೇಕಾಗಿತ್ತು, ಆದರೆ ಆಕೆ ಕರೆಕ್ಟಾಗಿ ಆಡಲಿಲ್ಲ, ಕೊಟ್ಟಿರುವಂಥ ಟಾಸ್ಕ್ ಅನ್ನು ಕೂಡ ಚೆನ್ನಾಗಿ ಮಾಡಿಲ್ಲ, ಕಳಪೆ ಆಕೆಗೆ ಸರಿಯಾಗಿ ಬಂದಿದೆ, ಜೈಲ್ಗೆ ಹೋಗ್ಲಿ ಅನ್ನುವಂಥ ಮಾತನ್ನ ನಮ್ರತಾ ಕೂಡ ಹೇಳ್ತಾಳೆ. ಜೊತೆಗೆ ನೀನು ಅವಳನ್ನ ವಹಿಸ್ಕೊಂಡು ಬರ್ಬೇಡ ಅನ್ನುವಂಥ ಮಾತನ್ನು ಕೂಡ ಸರಿಯಾಗಿ ಕೂಡ ಬೈತಾರೆ. ಡ್ರೋನ್ ಪ್ರತಾಪ್ಗೆ ಬೇಸರ ಆಗುತ್ತೆ. ಇಲ್ಲಿ ಯಾರನ್ನು ಯಾರಿಗೂ ಕೂಡ ಸಪೋರ್ಟ್ ಮಾಡಬಾರ್ದು ಅನ್ನುವಂಥ ನಿರ್ಧಾರಕ್ಕೆ ಬರ್ತಾರೆ ಡ್ರೋನ್ ಪ್ರತಾಪ್ ಅವರು. ಹೌದು, ನಮ್ರತಾ ಈಗ ಕೋಪ ಮಾಡ್ಕೊಂಡಿದ್ದಾರೆ, ಡ್ರೋನ್ ಪ್ರತಾಪ್ ಅವರು ನಮ್ರತಾ ಅವರಿಗೆ ಕಳಪೆಯನ್ನು ಕೊಟ್ಟರು ಅಂತ. ಇದು ಎಷ್ಟರ ಮಟ್ಟಿಗೆ ಸರಿ? ನಮ್ರತಾ ಅವರದ್ದು ಕೂಡ ಅತಿ ಆಯಿತು. ಡ್ರೋನ್ ಪ್ರತಾಪ್ ಮೇಲೆ ಒಂದು ಮಾತಿನ ಚಕಮಕಿ ತೋರಿಸ್ತಾರಲ್ಲ, ಪಾಪ ಸಂಗೀತ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಡ್ರೋನ್ ಪ್ರತಾಪ್ ಅವರು. ಆದರೆ ಒಬ್ಬರೇ ಸಪೋರ್ಟ್ಗೆ ನಿಂತಿರುವುದು ಡ್ರೋನ್ ಪ್ರತಾಪ್ ಅವರು ಮಾತ್ರ. ಆದರೆ ನಮ್ರತಾ ಅವರು ಇಲ್ಲಿ ಚಾರ್ಜ್ ಮಾಡ್ತಿದ್ದಾರೆ, ಡ್ರೋನ್ ಪ್ರತಾಪ್ ಸರಿ ಇಲ್ಲ ಹಾಗೆ ಹೀಗೆ ಅಂತೆಲ್ಲ ನಾಗವಲ್ಲಿ ಅಂತೆಲ್ಲ ಪದವನ್ನು ಕೂಡ ಉಪಯೋಗಿಸ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ನಿಮ್ಮೊಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ. ಇದೀಗ.